ಎಲ್ರಿಗೂ ನಮಸ್ಕಾರ. ನಾನು ಸಹಾಯಕ ಕೃಷಿ ನಿರ್ದೇಶಕ ಗುಂಡ್ಲುಪೇಟೆ. ಈ ಒಂದು ವಿಷಯ ತಮಗೊಂದು ಹಂಚ್ಕೊಳಕ್ಕೆ ಏನು ಇಷ್ಟಪಡ್ತಾ ಇದ್ದೀನಿ ಅಂದರೆ, 2025-26ನೇ ಸಾಲಿನಿಂದ ಕೇಂದ್ರ ಸರ್ಕಾರ ನ್ಯಾಚುರಲ್ ಫಾರ್ಮಿಂಗ್, ನೈಸರ್ಗಿಕ ಕೃಷಿ ಆಂದೋಲನ ಮೋಡ್ನಲ್ಲಿ ಮಾಡಬೇಕು ಅಂತೇಳಿ ನಮಗೆ ಯೋಜನೆಯನ್ನು ಕೊಟ್ಟಿರೋದ್ರಿಂದ, ಆ ಯೋಜನೆ ಅಡಿಯಲ್ಲಿ ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಅಭಿಯಾನ ಈ ಯೋಜನೆಯಲ್ಲಿ ತಾಲೂಕಿನಲ್ಲಿ 3 ಬಯೋ ಇನ್ಪುಟ್ ರಿಸೋರ್ಸ್ ಸೆಂಟರ್ಗಳನ್ನು ಮಾಡೋಕ್ಕೆ ನಮಗೆ ಟಾರ್ಗೆಟ್ ಇತ್ತು. ಆ ಪ್ರಕಾರವಾಗಿ ಅದಕ್ಕೆ ಭಾಳ ಮುಖ್ಯ ನೈಸರ್ಗಿಕ ಕೃಷಿಗೆ ದೇಶೀಯ ಹಸುಗಳು. ಸೊ ದೇಶೀಯ ಹಸುಗಳನ್ನು ಮೊದಲಿಂದ ನಮ್ಮ ಬಾಲಾಜಿಯವರು ಈ ನಮ್ಮ ಬೇಗೂರು ಹೋಬಳಿ ಸೋಮಳ್ಳಿ ರೋಡಲ್ಲಿ ಒಂದು ಫಾರ್ಮ್ ಇದೆ, ಶಿವಶೈಲ ಅಂತೇಳಿ.
ಶಿವಶೈಲ ತೋಟ.
ಅಲ್ಲಿ 25ಕ್ಕಿಂತ ಹೆಚ್ಚು ದೇಶೀಯ ಹಸುಗಳು ಇರೋದಕ್ಕೆ ಕಾರಣದಿಂದ ಆ ಒಂದು ಫಾರ್ಮಿಗೆ ನಾವು BRC centre ಅಂತಂದರೆ ಬಯೋ ಇನ್ಪುಟ್ ರಿಸೋರ್ಸ್ ಸೆಂಟರ್ ಅಂದರೆ ಜೈವಿಕ ಪರಿಕರಗಳ ಸಂಪನ್ಮೂಲ ಕೇಂದ್ರ ಅಂತೇಳಿ ಈ ಒಂದು ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಅಭಿಯಾನ ಯೋಜನೆ ಅಡಿಯನ್ನು ಅವ್ರಿಗೆ ಗುರುತಿಸಿ ಅವರಿಗೆ ನಾವು ಡೆವಲಪ್ ಮಾಡಿ ಇಲಾಖೆಯಿಂದ ಬರುವಂಥ ಸವಲತ್ತು ಸಹ ಈಗ ಮೊದಲೇ ಹಂತದಲ್ಲಿ ಕೊಟ್ಟಿದ್ದೀವಿ. ಅದರಲ್ಲಿ ನೈಸರ್ಗಿಕ ಕೃಷಿಗೆ ಬೇಕಾದಂತಹ ಏನು ಹಿತ ಪರಿಕರಗಳನ್ನು ಅವರು ತಯಾರು ಮಾಡಿ ಅವರು ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ವಿವರಗಳನ್ನು ಈಗ ನಮ್ಮ ಬಾಲಾಜಿಯವರು ಹೇಳ್ತಾ ಇದ್ದಾರೆ. ಯಾಕಂದರೆ ಅವ್ರು ತಯಾರಿ ಮಾಡ್ತಾ ಇರೋದ್ರಿಂದ ಅದ್ರ ಬಗ್ಗೆ ಚೆನ್ನಾಗಿ ಅವ್ರಿಗೆ ಮಾಹಿತಿ ಇದೆ. ಅದ್ರ ಬಗ್ಗೆ ಅವರು ಈಗ ಬಾಲಾಜಿಯವರೇ ಅದ್ರ ಏನೇನು ಪರಿಕರಗಳನ್ನು ನೈಸರ್ಗಿಕ ಕೃಷಿಗೆ ಬೇಕಾದಂಥ ಪರಿಕರಗಳನ್ನು ಅವ್ರು ತಯಾರು ಮಾಡಿ ಅಲ್ಲಿ ಲಭ್ಯ ಇದೆ ರೈತರಿಗೆ. ಸೊ ಅದನ್ನು ಅವರು ಈಗ ತಮ್ಮ ವಿವರಣೆಗಳನ್ನು ಕೊಡ್ತಾರೆ.
ಧನ್ಯವಾದಗಳು ಸರ್. Thank you sir.
ನೀವು ಹೇಳ್ಬೋದು.
ಎಲ್ರಿಗೂ ನಮಸ್ಕಾರ. ನಾವು ಸರ್ನ ಪ್ರೋತ್ಸಾಹದಿಂದ ಸಣ್ಣದಾಗಿ ಶುರು ಮಾಡಿ ಒಬ್ಬ ರೈತ ಸಾವಯವ ಕೃಷಿ ಮಾಡಬೇಕು ಅಂತ ನನ್ನ BRCಗೆ ನೈಸರ್ಗಿಕ ಕೃಷಿ ಮಾಡಬೇಕು ಅಂತ ನಮ್ಮ ತೋಟಕ್ಕೆ ಬಂದರೆ ಅವ್ರಿಗೆ ಬೇಕಾದ ಎಲ್ಲ ಪರಿಕರಗಳನ್ನ ನಾವು ಕಲ್ಪಿಸೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ನಮ್ಮ ಹಸುವಿಂದ ಬರೋದು ಪಂಚಗವ್ಯ ಆಗಿರ್ಬೋದು, ಎರೆಜಲ, ವರ್ಮಿ ಕಾಂಪೋಸ್ಟ್ ಆಗಿರ್ಬೋದು, ಮತ್ತು ಇದನ್ನೆಲ್ಲ ಬಿಟ್ಟು ಇಲ್ಲಿ ಸಿಗೋಂಥದ್ದು ಇಲ್ಲಿ ಏನು ಬರೆದಿದ್ದೀವಿ, ನನ್ನ ದೇಸಿ ಹಸು ಗಂಜಲ ಸಿಗುತ್ತೆ, ಪಂಚಗವ್ಯ, ಜೀವಾಮೃತ, ಗೋಕೃಪಾಮೃತ, ಹುಳಿ ಮಜ್ಜಿಗೆ, ಮತ್ತು ಔಷಧಿಗೆ ಜೈವಿಕ ಔಷಧಿಗಳು ಬೇಕಾಗಿರೋಂಥ ಕಷಾಯಗಳಿಗೆ ಬೇಕಾಗಿರೋಂಥ ನೀಮಾಸ್ತ್ರ, ಅಗ್ನಿಅಸ್ತ್ರ ಇದೆಲ್ಲ ಸಿಗುತ್ತೆ. ಇಲ್ಲಿ ನಮಗೆ ಅಸ್ತ್ರಗಳು ಸಿಗುತ್ತೆ, ಇಲ್ಲ ಬೇಕಾದವರು ಗಂಜಲ ತೊಗೊಂಡು ಅವರೇ ಮಾಡಿಕೊಂಡು ಕೂಡ ಮಾಡ್ಬೋದು. ನಮ್ಮ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಹೆಚ್ಚು ಜನ ನೈಸರ್ಗಿಕ ಕೃಷಿನ ಅವಲಂಬಿಸಿ ಹೆಚ್ಚು ಹೆಚ್ಚು ನೈಸರ್ಗಿಕವಾಗಿ ಬೆಳಿಬೇಕು ಅಂತ ಹೇಳ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ನಿಮ್ಮ ಪ್ರೋತ್ಸಾಹ ನಮ್ಮ ಜೊತೆ ಇರಬೇಕು ಸರ್, ನಮ್ಮ ಜೊತೆ ಇರ್ತಾರೆ ಯಾವಾಗಲೂ.
ಆಮೇಲೆ ಏನು ನೈಸರ್ಗಿಕ ಕೃಷಿಗೆ ನಾವು ರೈತರು ಕೆಲವರು ರಿಜಿಸ್ಟ್ರೇಷನ್ ಮಾಡಿ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಅವರು ಸಹ ಈ ಕೇಂದ್ರಕ್ಕೆ ನಾವು ಭೇಟಿ ಮಾಡೋಕ್ಕೆ ಕಳಿಸ್ತಾ ಇದ್ದೀವಿ. ಸೊ ಹೆಚ್ಚಿನ ರೈತರು ಅಲ್ಲಿ ಹೋಗಿ ನೋಡಿದಾಗ ಅವರಿಗೆ ಒಂದು ಕಲ್ಪನೆ ಬರುತ್ತೆ, ಅವರಿಗೆ ಒಂದು ಮನವರಿಕೆ ಆಗುತ್ತೆ, ಏನೆಲ್ಲ ಒಂದು ನೈಸರ್ಗಿಕ ಕೃಷಿಗೆ ಬೇಕಾದ ಪರಿಕರಗಳು ಇಲ್ಲಿ ಸಿಗ್ತಾ ಇದೆ ಅಂತೇಳಿ. ರೈತರು ಈ ಒಂದು ಕೇಂದ್ರಕ್ಕೆ ಭೇಟಿ ಕೊಡಲು ಸಹ ನಾನು ಕೋರ್ತಾ ಇದ್ದೀನಿ. ಅವ್ರ Contact number ಸಹ ಅವರು ಹೇಳ್ಬೋದು.
Thank you sir. ಇಲ್ಲಿ ಕೊಡ್ತಾ ಇದ್ದೀವಿ ಸರ್, ಎಲ್ಲ ಕೊಡ್ತಾ ಇದ್ದೀವಿ.
ಕಾಂಟ್ಯಾಕ್ಟ್ ನಂಬರು ಸಹ ಇಲ್ಲಿ ಇರುತ್ತೆ. ಆ ಕಾಂಟ್ಯಾಕ್ಟ್ ಮಾಡಿ ರೈತರು ಬರ್ಬೋದು. ಆಮೇಲೆ ಇನ್ನೂ ಹೆಚ್ಚಿಗೆ ನಾನು ನೋಡ್ದಂಗೆ ಅವರು ಎರೆಗೊಬ್ಬರವನ್ನು ಭಾಳ ಕಡೆ ನೋಡ್ತಾ ಇದ್ದೀವಿ. ಭಾಳಷ್ಟು ರೈತರು ಮಾಡ್ಕೊಂತಿಲ್ಲ. ಬಟ್ ಅವರು ಒಂದು ಉತ್ತಮ ಒಂದು ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ಈಗ ಕೇಳಿದೆ, ಅವ್ರು ಇನ್ನೂ ಈಗ ರೈತರಿಗೆ ಒಂದು ಒಳ್ಳೆಯ ರೇಟ್ನಲ್ಲಿ ಸಹ ಒಂದು ಕೊಡೋ ಒಂದು ಯೋಜನೆಯನ್ನು ಅವ್ರು ಹಾಕ್ಕೊಂಡಿದ್ದಾರೆ.